ತಮ್ಮ ಕ್ರಿಯಾ ಸಮಾಧಿಗೆ ತಾವೇ ಅಡಿಗಲ್ಲು ಇಟ್ಟಿದ್ರು ದೇವರು. ದೇವರು ಸೂಚಿಸಿದ ಶಿವೈಕ್ಯ ಸ್ಥಳದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಿದೆ. ಭಕ್ತರ ಅಂತಿಮ ದರ್ಶನದ ಬಳಿಕ ಮೂರು ಮೂವತ್ತಕ್ಕೆ ಹಳೆ ಮಠಕ್ಕೆ ಶ್ರೀಗಳನ್ನ ರವಾನೆ ಮಾಡಲಾಗತ್ತೆ. ಹಳೆ ಮಠದಲ್ಲಿರುವ ಗದ್ದುಗೆಗೆ ವಿಶೇಷ ಪೂಜೆಯನ್ನ ನೆರವೇರಿಸಿ ವೀರಶೈವ ಲಿಂಗಾಯತ ಪರಂಪರೆಯಂತೆ ವಿಶೇಷ ಪೂಜೆ ಪುನಸ್ ಹಾಲು, ಮೊಸರು, ಸಕ್ಕರೆ, ಬಿಲ್ವಪತ್ರೆ, ವಿಭೂತಿಗಳನ್ನ ಅಂತಿಮ ಸಂಸ್ಕಾರಕ್ಕೆ ಬಳಕೆ ಮಾಡಲಾಗತ್ತೆ. ಸಂಜೆ ನಾಲ್ಕು ಮೂವತ್ತಕ್ಕೆ ವೀರಶೈವ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳ ಮೂಲಕ ಕ್ರಿಯಾ ಸಮಾಧಿಯನ್ನ ಮಾಡಲಾಗತ್ತೆ. ತಮ್ಮ ಕ್ರಿಯಾ ಸಮಾಧಿಗೆ ತಾವೇ ಅಡಿಗಲ್ಲನ್ನ ಇಟ್ಟಿದ್ರು. ನಲವತ್ತು ವರ್ಷಗಳ ಹಿಂದೆಯೇ ಅಡಿಗಲ್ಲು ಇಟ್ಟಿದ್ರು. ಬಹಳ ಅಚ್ಚುಕಟ್ಟಾಗಿ ಗದ್ದುಗೆಯನ್ನ ನಿರ್ಮಾಣ ಮಾಡಿದ್ರು. ಹಳೆ ಮಠದಲ್ಲಿ ಅಡಿಗಲ್ಲು ಇಟ್ಟು ಗದ್ದುಗೆಯನ್ನ ನಿರ್ಮಾಣ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲೇ ಕ್ರಿಯಾ ಸಮಾಧಿಗೆ ಶಂಕುಸ್ಥಾಪನೆಯಾಗಿತ್ತು. ಕ್ರಿಯಾ ಸಮಾಧಿಯಾದ ನಂತರ ಕಳಶ ಸ್ಥಾಪನೆಯಾಗುತ್ತೆ. ಅಷ್ಟೋತ್ತರ ಬಿಲ್ವಾರ್ಚನೆಗಳನ್ನ ಕೂಡ ಇಲ್ಲಿ ಮಾಡಲಾಗುತ್ತೆ. ಐದು ಜನ ಪರಮ ಪೂಜ್ಯರು ವಿಧಿವಿಧಾನಗಳನ್ನು ನಡೆಸಿಕೊಡ್ತಾರೆ. ಕ್ರಿಯಾ ಸಮಾಧಿಗೆ ಶ್ರೀಗಳೇ ಸೂಚಿಸಿದ್ದಂಥ ಸ್ಥಳವನ್ನ, ಗದ್ದುಗೆಯನ್ನ ಸ್ವಚ್ಛ ಮಾಡ್ತಾ ಇದ್ದಾರೆ. ನೀವು ಆ ದೃಶ್ಯವನ್ನ ನೋಡಬಹುದು. ಮಠದ ಶಿಷ್ಯರಿಂದ ಆ ಒಂದು ಕೆಲಸ ಕಾರ್ಯಗಳು ಕೂಡ ಸಾಗ್ತಾ ಇದೆ. ಮೂರು ಗಂಟೆಯವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದಾದ ನಂತರದಲ್ಲಿ ಮೂರು ಮೂವತ್ತಕ್ಕೆ ಹಳೆ ಮಠಕ್ಕೆ ರವಾನೆ ಮಾಡಲಾಗುತ್ತೆ. ಮತ್ತೊಂದು ಕಡೆ ಕ್ರಿಯಾ ಸಮಾಧಿಗೆ ಅವಶ್ಯವಾಗಿರುವಂತಹ ವಿಭೂತಿ, ಅಕ್ಷತೆ, ಧೂಪ, ದೀಪ ಇಂಥ ವ್ಯವಸ್ಥೆಗಳನ್ನ ಕೂಡ ಮಾಡಿಕೊಂಡಿರುವಂಥದ್ದನ್ನು ನೋಡಬಹುದು. ಉಪ್ಪು ಬೇಕಾಗತ್ತೆ, ಉಪ್ಪಿನ ಮೂಟೆಗಳನ್ನ ಕೂಡ ತಂದಲ್ಲಿಟ್ಟಿರುವಂಥದ್ದನ್ನ, ವಿಭೂತಿಗಳ ಸಾಕಷ್ಟು ಹೆಚ್ಚಿನ ಪ್ರಮಾಣದ ಒಂದು ವಿಭೂತಿಗಳ ಅವಶ್ಯಕತೆ ಇರುತ್ತೆ. ಅದೆಲ್ಲವನ್ನ ಈಗಾಗಲೇ ತಯಾರಿ, ಆ ಒಂದು ತಯಾರಿಗಳನ್ನ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಮತ್ತೊಂದು ಕಡೆ ಗದ್ದುಗೆಯನ್ನ ಸ್ವಚ್ಛ ಮಾಡಲಾಗ್ತಾ ಇದೆ. ಆ ಸಿದ್ಧತೆಗಳಲ್ಲಿ ಕೂಡ ಮಠದ ಸಿಬ್ಬಂದಿಗಳಿರುವಂಥದ್ದನ್ನು ಕೂಡ ನಾವು ನೋಡಬಹುದಾಗಿದೆ. ನಾಲ್ಕು ಮೂವತ್ತಕ್ಕೆ ವೀರಶೈವ ಸಂಪ್ರದಾಯದಂತೆ ಕ್ರಿಯಾ ಸಮಾಧಿ ನಡೆಯುತ್ತೆ.